ಕೆಲವೊಮ್ಮೆ ಏನಾಗ್ತಂದ್ರೆ ಹೆಬ್ಬಾವು ಕಚ್ಚಿದ ನಂತರ ಕೆಲವರಿಗೆ ಮರುದಿನ ಏನಾದರೂ ಎಲರ್ಜಿ ಥರ ಆಗ್ಬೋದು. ಈ ಮೊಟ್ಟೆಯಲ್ಲಿರುವಂಥ ಪೋಷಕಾಂಶ ಮತ್ತು ಕೊಬ್ಬಿನಾಂಶವನ್ನು ಅವುಗಳು ಆ ನಾಳದ ಮೂಲಕ ಶರೀರಕ್ಕೆ ಕೊನೆಯದಾಗಿ ಎಳೆದುಕೊಂಡು ಪೂರ್ತಿ ಮೊಟ್ಟೆ ಖಾಲಿ ಆದ ನಂತರ ಹೊರಗೆ ಬರ್ತವೆ. ಇಲ್ಲಿ ಬೇರೆ ಪ್ರಾಣಿಗಳು ಇರ್ತವೆ.
ಸ್ಮೆಲ್ ತಗೊಳ್ತಿತ್ತಲ್ಲ, ಇಲ್ಲಿ ಓಪನ್ ಇಲ್ಲ ಮತ್ತೆ.
ಸ್ಮೆಲ್ ತಗೊಂಡು ಹೋಯ್ತು. 2 2 2 4.
ಇಂದು ಕ್ಯಾರೆ ಚೂಲಿ ಜಾರದಿ ನಾವು.
ಒಂದು.
ಹಾಂ, ಐಕ್ ಪಂಡ ಅವು ಐತ ಆಂಡತ ಮೈತ ಅವು ಸಿಕ್ಕೆ ಪೋಂಡು ಅವು ಚೂಲಿ ಪೋಂಡು ಆಯ್ತ. ಈಸೆ ಅವು ಒಲ್ಲುಂಡು ಪಂಡದು ಗೊತ್ತುಜ್ಜಿ ಅಂಕಲಿಗೆ. ಅವು ಒಲ್ಲು ಪೋತುಂಡು ಪಂಡದು ತೆತ್ತಿಟ್ಟು ಪೂರ ಬಂದು ಈಸೆ ಇನಿ ಅಮಾಸತೆ ಇನಿಯೇ ಮುರನ್ ಸಂಕ್ರಾಂತಿ ಆತ.
ಐತೆ ಬಂದುಂಟಲ್ಲ.
ಆದಾಗ ಅವು ಪೂರ ಉಡೆಪುಂಡು ಪೂರ ಇಲ್ಲ ಐಕ್ಲ ಕಕ್ಕೆದ ಕಕ್ಕೆಲ ಕೆನ್ನಿ ಉಡೆಪುಂಡು ಪೂರ ಉಡೆಪುಂಡು.
ಪೂರ ಪುಂಡುಲ.
ಹಾಂ, ಐಕೆ ಸಹ ರೆಡಿ ಮಲ್ಪೊಡಾತ ಕುರುವೆ.
ಅಲ್ಲ, ನಿಮ್ಗೆ ಗೊತ್ತಿತ್ತಾ ಅಮ್ಮ ಇದು ಇಲ್ಲಿ ಮೊಟ್ಟೆ ಇದ್ದದ್ದು?
ಎಂತ? ಮುಟ್ಟ
ಹೌದು, ಅವರೇ ಬಂದು ಹೇಳಿದ್ರು ನಮ್ಮ ಹತ್ರ.
ಅವ್ರು
ಅವರೇ ಹೇಳಿದ್ದು.
ಹಾ.
ಹೇಳಿದ್ರು ಅವರೆಲ್ಲ.
ಹೌದೌದು.
ಓಹೋ, ನಿಮ್ಗೇನು ಭಯ ಆಗಿಲ್ವಾ ಅವಾಗ? ಅದನ್ನು ಯಾಕೆ ಅಲ್ಲಿ ಬಿಟ್ಟದ್ದು ಹೆಬ್ಬಾವನ್ನು ಕೊಂಡೋಗ್ಲಿಕ್ಕೆ?
ಇಲ್ಲ, ಅವ್ರಿಗೆ ಭಯ ಇಲ್ಲ ಅಂತೆ.
ಅವರಿಗೆ ಭಯ ಇಲ್ಲ, ಮತ್ತು ನಾವೇ ಭಯ ಪಡಬೇಕಲ್ಲ.
ಅವರು ಭಯ ಇಲ್ಲ ಅಂತ.
ಹಾಂ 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 ಹಾಂ
ಅದು ಸುಮಾರು ದಿವಸ ಆಯಿತು, 2-3 ತಿಂಗಳಾಯ್ತು ಬಂದು.
ಹಾಂ ಹೌದು, ಏಪ್ರಿಲ್ 8ಕ್ಕೆ ನಾವು ಬಂದಿದ್ದೇವೆ.
ಈಗೆಲ್ಲ. ಹ್ಞೂ.
ಆವಾಗದಿಂದ ಇತ್ತು, ಅದಕ್ಕಿಂತ ಒಂದು ತಿಂಗಳು ಹಿಂದೆ ಇಟ್ಟಿರ್ಬೋದು ಅದು. ಈಗ ಸಾಮಾನ್ಯವಾಗಿ ಈ ಹೆಬ್ಬಾವು ಕಚ್ಚಿದ್ದು ನಾವು ಮಾತಾಡಿದ್ದು, ಹೆಬ್ಬಾವು ಕಚ್ಚಿದ್ರು ಹೆಬ್ಬಾವು ವಿಷರಹಿತ ಹಾವು, ವಿಷ ಇಲ್ಲ ಹೆಬ್ಬಾವಲ್ಲಿ. ಕೆಲವೊಮ್ಮೆ ಏನಾಗ್ತಂದ್ರೆ ಹೆಬ್ಬಾವು ಕಚ್ಚಿದ ನಂತರ ಕೆಲವರಿಗೆ ಮರುದಿನ ಏನಾದರೂ ಎಲರ್ಜಿ ಥರ ಆಗ್ಬೋದು. ಆ ಗಾಯ ಕಚ್ಚಿದ ಭಾಗ ಸ್ವಲ್ಪ ಎಲರ್ಜಿ, ತುರಿಕೆ ಎಲ್ಲ ಬರುವುದು, ಸ್ವೆಲ್ಲಿಂಗ್ ಬರುವುದೆಲ್ಲ ನಡೀತದೆ. ಅದಕ್ಕೆ ವಿಷರಹಿತವಾದ ಯಾವ ಹಾವು ಕಚ್ಚಿದ್ರೂ ನಾವು ಒಂದು TT ಅಥವಾ ನಂಜು ನಿರೋಧಕ ಔಷಧಿಯನ್ನು ತೆಗೆದುಕೊಳ್ಳುವುದು ಒಳ್ಳೆಯದು. ಇತ್ತೀಚೆಗೆ ಒಬ್ಬರಿಗೆ ಆ ಥರ ಆಯಿತು, ಅವ್ರು TT ತಗೊಂಡ್ರು ಅವರಿಗೆ ಎಲರ್ಜಿ ಆಯಿತು. ಆದ ನಂತರ ಮತ್ತೆ ಆ್ಯಂಟಿಬಯೋಟಿಕ್ ಎಲ್ಲ ತಗೊಂಡ್ರು. ಯಾಕಂದರೆ ಹೆಬ್ಬಾವುಗಳು ಅಥವಾ ಬೇರೆ ಹಾವುಗಳು ಬೇರೆ ಜೀವಿಗಳನ್ನೆಲ್ಲ ತಿನ್ನುವಾಗ, ಇಲಿ, ಹೆಗ್ಗಣ, ಕಪ್ಪೆ ಅದು ಇದೆಲ್ಲ ತಿನ್ನುವಾಗ ಅವುಗಳ ಶರೀರದಲ್ಲಿದ್ದದ್ದು ಕೆಲವು ವೈರಸ್ ಬ್ಯಾಕ್ಟೀರಿಯಾಗಳು ಈ ಹಾವಿನ ಬಾಯಿಯಲ್ಲಿದ್ದು ನಮಗೆ ಕಚ್ಚುವಾಗ ನಮಗೆ ಸಮಸ್ಯೆ ಆಗ್ಬೋದು ಅಂತೇಳಿ ಅಷ್ಟೇ. ಅದರಿಂದ ಅಪಾಯ ಆಗುವುದಲ್ಲ.
ವಿಷ ಇಲ್ಲ.
ಆ ಹೆಬ್ಬಾವಲ್ಲಿ ವಿಷ ಇಲ್ಲ, ವಿಷದ ಸಮಸ್ಯೆ ಇಲ್ಲ. ಈಗ ಬೇಲಿಕೆರೆ
ಈಗ ಬೇಲಿಕೆರೆ ಉಂಟಲ್ಲ, ಅದು ಕಚ್ಚಿದ್ರೆ ಅದರ ಹಲ್ಲು ಮೆದುವಾ ಗಟ್ಟಿಯ?
ಹಾಂ ಗಟ್ಟಿ ಸೂಜಿಯ ಥರ ಇರ್ತದೆ.
ಒಂದು ಹಾವು ಈ ಇಂಥ ತಗಡು ಉಂಟಲ್ಲ ಇಂಥದ್ದು, ಅದು ತೆಗುವಾಗ ಕಾಲಿಗೆ ಕಚ್ಚಿತ್ತು.
ಹ್ಞೂ ಹ್ಞೂ ಹೌದು. ಹಾಂ ಹಾಂ ನಿಮಗೆ ಬೇರೆ ಯಾರಿಗೂ ಹ್ಞೂ
ನನಗೆಲ್ಲ ಬೇರೆ ಮೊನ್ನೆ ಅದು ಕಚ್ಚುವಾಗ ಎರಡು ಹಲ್ಲು
ಚುಚ್ಚಿದೆ
ಅಲ್ಲ, ಎರಡು ಹಲ್ಲು ಸಹ ಇದ್ದಿದಂತೆ.
ಹಾಂ ಇದ್ದಿತ್ತೆ.
ಅದು ಅದರ ಹಲ್ಲು ಅಷ್ಟು ಮೆದುವಾಗಿ ಹೇಳೋದು ನಾನು.
ಅದು ಕೇರೆ ಹಾವು ಹೌದಾ? ಅದು ಒಂದು ಮುಖ್ಯ. ಕೆಲವೊಮ್ಮೆ ಹೌದು, ಅಲ್ಲಿ ಮದ್ದು ಮಾಡಿ
ಹೌದಂತೆ, ಆಸ್ಪತ್ರೆಗೆ ಹೋಗಿದ್ರು ಅವರು, ಮದ್ದು ಮಾಡಿದ್ರು, ಅದು ಎರಡು ಹಲ್ಲು ತೆಗೆದ್ರು.
ಅದು ನೋಡಿ, ಕೆಲವೊಮ್ಮೆ ಈ ಕನ್ನಡಿ ಹಾವು ಅಂತ ಬರ್ತದೆ, ಕಂದೋಡಿ ಅಂತ ತುಳುವಲ್ಲಿ ಕರಿತೇವೆ.
ಅದಲ್ಲ ಅಲ್ಲ,
ಅದಲ್ಲ, ಕೇರೆ ಹಾವು ಕಚ್ಚಿದ್ರು ಕೂಡ ಹಲ್ಲು ಸ್ವಲ್ಪ ಉದ್ದ ಆಗಿರೋದ್ರಿಂದ, ಉದ್ದ ಆಗಿ ಸೂಜಿಯ ಥರ ಸಪೂರ ಇರೋದ್ರಿಂದ ಆ ಹಾವು ಕಚ್ಚುವಾಗ ನಾವು ವೇಗವಾಗಿ ಕೈಯ ಕಾಲನ್ನು ಎಳ್ಕೊಂಡಾಗ ಆ ಹಲ್ಲು ತುಂಡಾಗಿ ಒಳಗಿರ್ಬೋದು.
ಹಾಂ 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 ಹಾಂ, ಹಾಗೆ ಜಮೀಲಾಗ.
ಹಾಂ ಹೌದು, ಕೇರೆ ಹಾವು ಕಚ್ಚಿದ್ದು ಅಂದರೆ ಅವರು ತುಂಬ ವೇಗವಾಗಿ ಎಳ್ಕೊಂಡ್ರೆ ಆವಾಗ ಹಲ್ಲು ಕಟ್ಟಾಗಿ ಗಾಯದಲ್ಲಿ ಉಳಿಯುವ ಸಾಧ್ಯತೆ ಇರ್ತದೆ.
ಹಾಂ, ನಾನೇ. ಹಾಂ ಹಾಂ, ಹೌದು, ಅವಳು ಹೇಳ್ಕೊಂಡು. ಹೌದು.
ಅದರಿಂದ ಏನು ಅಪಾಯ ಆಗೋದಿಲ್ಲ. ನಮಗೆ ಮುಳ್ಳು ಚುಚ್ಚಿದ್ರೆ, ಕೆಲವು ಮುಳ್ಳು ಚುಚ್ಚಿ ಒಳಗುಳಿದ್ರೆ 2-3 ದಿನದಲ್ಲಿ ಪಸ್ಸಾಗಿ ಹೊರಗೆ ಬರೋದಿಲ್ಲ.
ಹ್ಞೂ, ಹೌದು ಹೌದು.
ಆ ರೀತಿ ಆಗ್ತದೆ ಬಿಟ್ಟರೆ ಬೇರೆ ತೊಂದರೆ ಆಗೋದಿಲ್ಲ. ಅವ್ರಿಗೆ ಏನಾದರೂ ಆಗಿದೆಯಾ?
ಅವರು ಆಸ್ಪತ್ರೆಗೆ ಹೋಗಿದ್ರು.
ಹಾಂ, ಮತ್ತೆ
ಅಲ್ಲಿ ಡಾಕ್ಟರ್ ಹೇಳಿದ್ರಂತೆ, ಅದು ತೆಗೆದ್ರಂತೆ, ಅಲ್ಲಿ ಇದ್ದಿತ್ತು.
ಹಾಂ ಹೀಗೆ ಹೀಗೆ ಆಗಿದೆ, ನೀವು ಬಂದು ನೋಡಿದರೆ ಒಳ್ಳೆಯದು ಅಂತ ಹೇಳಿದರು.
ಹಾಂ ಹಾಂ
ಸೊ ಮತ್ತೆ ಹೀಗೆ ಬಂದ್ವಿ. ಬಂದು ನೋಡುವಾಗ ಮೊಟ್ಟೆಯಿಂದ ರೆಡಿ ಆಗಿದೆ, ಮರಿ ಹೊರಗೆ ಬಂದ ಈಗ ಇವತ್ತು ರಾತ್ರಿ ಹೊರಗೆ ಬರ್ತದೆ. ಅವ್ರು ಹೇಳೋದು ಇಲ್ಲಿ ಬಿಡುವುದು ಬೇಡ, ನೀವು ದೂರ ಕೊಂಡೋಗಿ ಅಂತ ಹೇಳ್ತಾರೆ.
ಹಾಂ, ಹೌದು, ಓಕೆ.
ಈಗ ಕೊಂಡು ಹೋದರೆ ಈಗ ಬಿಡಲಿಕ್ಕೆ ಆಗೋದಿಲ್ಲ ಮೊಟ್ಟೆಯನ್ನು.
ಹಾಂ,
ಒಂದು ದಿನ ಇಟ್ಕೊಳ್ಬೇಕು, 1ರಿಂದ 5 ದಿನ ಇಟ್ಕೊಳ್ಬೇಕು.
ಹೌದು, ಆಯಿತು,
ಇಟ್ಟು ಮೊಟ್ಟೆ ಹೊರಗೆ ಬರ್ತದೆ.
ಹೌದು
ಹೊರಗೆ ಬಂದ ನಂತರ ಒಂದು ಮೊದಲ ಪೊರೆ ಕಳಚೋದುಂಟು.
ಹೌದು ಹೌದು, ಬಿಡು, ಓಕೆ, ಆಯ್ತು ಆಯ್ತು.
ಪೊರೆ ಕಳಚಿದ ನಂತರ ಒಟ್ಟಿಗೆ ನಾವು ಹೋಗಿ ಕಾಡಿಗೆ ಬಿಡುವ ಹಾಗೆ ಮಾಡುವಲ್ಲ. ನಿಮ್ಮ ಪರ್ಮಿಷನ್ ಬೇಕು, ಅದಕ್ಕೆ ಕಾಯುದು. ಹೌದು, ಇವರು ಜಾಯ್ ಅಂತೇಳಿ,
ಹಾಂ
ಹಾಗೆ
ಫಾರೆಸ್ಟ್ ಜಾಯ್ ಅಂತೇಳಿ ಬಹಳ ವರ್ಷದಿಂದ ನಮಗೆ ಸಹಕಾರ ಕೊಡ್ತಾ ಇರುವವರು.
ಹಾಂ,
ಇವತ್ತು ಹೊಸ ಪರಿಚಯ ಅಲ್ಲ.
ಹೌದೌದು, ಇವತ್ತು
ಇರಲಿ.
ಈ ಮೊಟ್ಟೆಗೆ ಸಂಬಂಧಪಟ್ಟ ಮಹಿಳೆ ಇವರು ಇಲ್ಲಿದ್ದಾರೆ.
30. ಹೌದೌದು,
ಹಾಂ, ನೋಡಿ, ಅವರಿಗೂ ನಮ್ಮ ಊರಿಗೆ ಬರುವಂತ ಹಾಗೆ ಆಯಿತು ನೋಡಿ.
ಇಲ್ಲ,
ಹೌದು, ಅವರು ಎಲ್ಲ
ಹಾಂ, ಹೌದಾ?
ನಾವು ಬರ್ತಾ ಇರ್ತೇವೆ.
ಎಲ್ಲಿ ಕರೆದ್ರೂ ನಿಮಗೆ ಸಹಾಯಕ್ಕೆ ಬರ್ತಾರೆ.
ಹಾಂ
ನೀವು ಯಾವ ರಾತ್ರಿ ಕರೆದ್ರು ಬರ್ತೇವೆ ನಾವು.
ಒಂದು ವೇಳೆ ನಾನಿಲ್ಲದಿದ್ರೂ ಹೆಬ್ಬವನ್ನ ಹಾವನ್ನ ಅವ್ರು ಹಿಡಿತಾರೆ.
ಹಾಂ,
ಹೌದು, ಈಗ ಒಂದು ರೆಡಿ ಆಗಿದೆ.
ಹೌದೌದು ಹೌದೌದು, ಸರಿ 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 ಸರಿ.
ಓಕೆ, ಒಂದರಿಂದ ಇದರಲ್ಲಿ 2 ಎಲ್ಲ ಹ್ಯಾಚ್ ಆಗಿದೆ. 3 3. ಇದು ನೋಡಿ, ಹೆಬ್ಬ ಒಳಗೆ ಕೂತ್ಕೊಂಡು ಪೊರೆ ಕಳಚಿದೆ ಸರ್. ಇಲ್ಲಿ ನೋಡಿ, ಅದರ ಪಟ್ಟೆ, ಮೈ ಮೇಲೆ ಪಟ್ಟೆ ಎಲ್ಲ ಕಾಣ್ತಾ ಉಂಟು ನೋಡಿ. ಈಗ ಇಷ್ಟನ್ನು ಜೋಪಾನ ಮಾಡುವ. ಆನಂತರ ಎಷ್ಟಾಯ್ತು ಇಲ್ಲಿಗೆ? 4 7 ಆಯ್ತಲ್ಲ. 7 7 8 9 9, ಅದರಲ್ಲಿ ಒಂದು ಹೋಗಿದೆ. 10 11. ಓಕೆ, 11 ಮೊಟ್ಟೆ. ಇಲ್ಲೆಲ್ಲ ಮೊಟ್ಟೆ ಎಷ್ಟು? 11 ಮೊಟ್ಟೆ. ಈಗ ಒಂದು ಇದನ್ನು ಹೀಗೆ ತೆಗೆದುಕೊಂಡು ಅವರೇ ಚೀಲ ಮತ್ತು ಇದೆಲ್ಲ ಕೊಟ್ಟಿದ್ದಾರೆ, ಟ್ರೇ. ಹೀಗೆ ಕವರ್ ಮಾಡೋಣ. ಕವರ್ ಮಾಡಿಕೊಂಡು ಹೋಗೋಣ.
ನಿಮ್ಮ ಕಡ್ಡಿ.
ಹೌದು ಸರ್, ಚೂರು ಅಡಿಪತ್ಲೆ ಕೈ ತಗೊಂಡೆ ನಮ್ಮ ಸ್ಟಿಕ್ಕು.
ನೀರು ಕೊಣಪ್ಪೆ, ನೀರು ಕೊಣಪ್ಪೆ.
ಹ್ಞೂ.
ಹ್ಞೂ.
ಬೆಳಿಗ್ಗೆಯಿಂದ ಇವತ್ತು.
ಇವತ್ತಿನವರೆಗೆ ಇದ್ದೀರಿ ಸರ್ ನಮ್ಮ ಜೊತೆ.
ಸರ್, ನೀವು ಅಲ್ಲಿಂದ ಇಲ್ಲಿ ಬಂದು ನಮ್ದು ಇದು ಒಂದು ವ್ಯವಸ್ಥೆ ಒಂದು ಮಾಡಿ ಕೊಟ್ರಿ ಅಲ್ಲ, ಅದಕ್ಕೆ ನಿಮಗೆ ನಮ್ಮದು ತುಂಬ thanks.
ಹೌದು. ಒಳ್ಳೆ ಒಳ್ಳೆ, ನೀವು ಒಳ್ಳೆ ಕಾರ್ಯಕ್ರಮ ಮಾಡಿದ್ರಿ, ಒಳ್ಳೆ ಮಾಡಿದ್ರಿ, ಆಯ್ತಾ, ಸಂತೋಷ.
ಹಾಂ ಹಾಂ ಹಾಂ
ಇನ್ನೇನಾದ್ರು ಇದ್ರೆ ಹೇಳಿ ಆಯ್ತಾ, ನಮ್ಮ ಇಲಾಖೆಯಲ್ಲಿ ಯಾವಾಗಲೂ ಬರ್ತವೆ.
ಹಾಂ ಅದು ಬಂದರೆ ಬಂದು ಅದರ ಅಲ್ಲಿ ಎಲ್ಲಾದರೂ ನಿಂತರೆ ನಾನು ಹೇಳ್ತೇನೆ.
ಆಯ್ತು ಆಯ್ತು. ಹಾಂ, ಆಯ್ತು ಆಯ್ತು ಆಯ್ತು. ನಾವು ಇವರಿದ್ದ ತನಕ ನೀವು ಏನು ಹೆದರ್ಕೊಳ್ಳಬೇಡಿ.
ಹಾಂ ಹಾಂ
ಯಾವ ರಾತ್ರಿ ಆಗಲೂ ನಾವು ಬರ್ತೇವೆ, ಅದನ್ನು ಹಿಡಿದು ಅದನ್ನು ಏನಂತೇಳಿ ನಾನು ಜೋಪಾನ ಮಾಡಿ ಬೇರೆ ಕಡೆ ಬಿಡ್ತೇವೆ.
ರಾತ್ರಿಗೆ ನಾವು ಕರೆಯೋದಿಲ್ಲ,
ಈಗ ಹಾಂ, ಹೌದು, ನಿಮಗೆ ತೊಂದರೆ ಆದರೆ ಹೇಳಿ ಆಯಿತಾ.
ಹೌದು, ನಿಮಗೆ ತೊಂದರೆ ಆದರೆ ಕರೀರಿ.
ತೊಂದರೆ ಅದು ಒಳಗೆ ಬಂದು ಬರ್ತದಾ?
ಹೌದೌದು, ಹೌದು.
ಒಳಗೆ ಬರುವುದಿಲ್ಲ ಹೆಬ್ಬಾವು,
ಇಲ್ಲಿ ಬರುದಿಲ್ಲ, ಬರುದಿಲ್ಲ, ಮರಿ
ಹಾಂ
ಮನೆಯೊಳಗೆ
ಇಲ್ಲ ಅಲ್ಲ ಈಗ.
ಹಾಂ
ಬರುವುದಿಲ್ಲ, ಹೊರಗೆ ತೋಟದಲ್ಲಿ ಸುತ್ತಾಡ್ತಾ ಇರ್ತದೆ.
ಹೌದು, ತೋಟದಲ್ಲಿ ಸುತ್ತಾಡ್ತಾ ಹೌದು.
ಹಾಂ
ಗಾಬರಿ ಆಗೋದು ಬೇಡ, ಬಿಟ್ಟು ಬಿಡಿ. ಒಂದು ವೇಳೆ ಮತ್ತೆ ತೊಂದರೆ ಆದರೆ ನಮ್ಗೆ ಕಾಲ್ ಮಾಡಿ.
ಹಾವಿದ್ರೆ ಒಳ್ಳೇದಂತೆ, ಹಾವು ಇರುದು ಅದೆಲ್ಲ ಬರುದು ಒಳ್ಳೆ ಲಕ್ಷಣ ಅಂತೆ.
ಆಯ್ತು. ಹಾಂ, ನಾವು ಕೊಟ್ಟಿದಂದೇಳಿ ಅದಕ್ಕೆ ಗೊತ್ತಾದರೆ ನಮಗೆ ತೊಂದರೆ ಕೊಡ್ಬೋದಲ್ಲ?
ಹಾಂ, ಇಲ್ಲ ಇಲ್ಲ, ಅವು ಹಾಗೆ ಮಾಡುದಿಲ್ಲ, ಅಂತ ಜಾತಿ ಅಲ್ಲ ಅದು,
ಇಲ್ಲ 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 ಇಲ್ಲ,
ಹಾಂ,
ಹಾವು ಹಾಗೆ ಮಾಡುದಿಲ್ಲ ಆಯ್ತಾ.
ಎಂತ ಗೊತ್ತುಂಟೆಯಾ, ಈಗ ಅದಕ್ಕೆ ಹಸು ಆಗ್ತದೆ ಅಲ್ಲ,
ಯಾವ ಹಾವು ಹಾಗೆ ಮಾಡೋದಿಲ್ಲ.
ಹೌದು
ಅದು ಬೇರೆಯವರೇ. ಈಗ ನಮಗೆ ನಮ್ಮನೆಯಲ್ಲಿ ಎಲ್ಲ ಕೋಳಿ ಮರಿ ಅದೆಲ್ಲ ಉಂಟು, ಬೆಕ್ಕುಂಟು.
ಹೌದು ಹೌದು ಹೌದು
ಈಗ ಎಲ್ಲ ತಿಂದರೆ ಈಗ ಅದು ನಮಗೆ ಲಾಸ್ ಅಲ್ವಾ?
ಹೌದೌದು, ಶೂರ್, ಹೌದು.
ಹಾಂ, ಅದಕ್ಕೆ
ಅಂದರೆ ಅದರದ್ದು ಆಹಾರ ಹುಡುಕಿ ಅದು ಬರುವುದು.
ಹೌದು.
ಹೌದೌದು
ಈಗ ನಮಗೇನುಂಟು, ನಾವು ಸಾಕಿದೆ.
ಹೌದು, ನಿಮ್ಮ ಪ್ರಶ್ನೆ ಸರಿ. ಒಂದು ವೇಳೆ ನಿಮ್ಮಲ್ಲಿ ಕೋಳಿ ಅದು ಇದು ನಾಶ ಆದರೆ ಹೆಬ್ಬಾವು ತಿಂದು ಆ ಫೋಟೋಗ್ರಫಿ ವಿಡಿಯೋಗಳನ್ನು ಇಟ್ಟುಕೊಂಡು ನೀವು ಅರಣ್ಯ ಇಲಾಖೆ ಹೋದರೆ ಕಾನೂನಲ್ಲಿ ಪರಿಹಾರ ಕೊಡಬೇಕಂತ ಉಂಟು, ಕೊಡಬಹುದು ಅವರು ಆ ಮೇರೆ ಅಪ್ಲೈ ಮಾಡಿ.
ಹಾಂ ಹೌದಾ? ಇದು ರಾತ್ರಿಗೆ ಬಂದು ತಿನ್ನುವುದಲ್ಲ
ಹೌದು,
ಅದು ಯಾರು ಏನು ಮಾಡ್ಲಿಕ್ಕೆ ಆಗ್ತದೆ, ಅವರು ಕಾದು ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ನಮಗೂ ಆಗುದಿಲ್ಲ.
ಈಗ ನಾವು.
ಆಯ್ತು ಆಯ್ತು ಸರಿ, ಓಕೆ.
ಓಕೆ ಓಕೆ.
ಸ್ನೇಹಿತರೆ ನಮಸ್ಕಾರ. ನಾನು ಗುಜ್ಜರ್ಬೆಟ್ಟಿನಿಂದ ತಂದ ಹೆಬ್ಬಾವಿನ ಮೊಟ್ಟೆಗಳಿಗೆ ಮನೆಗೆ ತಂದು ಸೂಕ್ತ ವ್ಯವಸ್ಥೆ ಕಲ್ಪಿಸಿದೆ. ಆ ದಿನ ರಾತ್ರಿ ಸುಮಾರು 1 ಗಂಟೆಯವರೆಗೆ ಎಚ್ಚರ ಇದ್ದು ಕಾದು ನೋಡಿದೆ. ಒಂದು ಮರಿ ಮಾತ್ರ ಮೊಟ್ಟೆಯಿಂದ ಹೊರಗೆ ಬಂತು. ಅಂದರೆ ಅದು ಆಲ್ರೆಡಿ ಅಲ್ಲಿ ಮೊಟ್ಟೆಯಿಂದ ತಲೆ ಹೊರಗಾಕಿ ಕೂತ್ಕೊಂಡಿತ್ತು. ಅದೇ ಮರಿ ಮೊದಲಿಗೆ ಹೊರಗೆ ಬಂತು. ಮತ್ತು ಮರುದಿನ ನೋಡುವಾಗ, ಮರುದಿನ ರಾತ್ರಿಗೆ ಸುಮಾರು, ಅದು ಕೂಡ 2 ಗಂಟೆ ರಾತ್ರಿವರೆಗೆ ಗಮನಿಸಿದೆ ನಾನು, ಸುಮಾರು 6-7 ಮರಿಗಳು ಬಂದವು. ಅದಾದ ನಂತರ ಮರುದಿನ ಉಳಿದೆಲ್ಲ ಮರಿಗಳು ಬಂದವು. ಹಾಗಾಗಿ ಅವುಗಳು ಪೊರೆ ಕಳಚಬೇಕಾದ್ರೆ, ಮೊದಲ ಪೊರೆ ಕಳಚಬೇಕಾದ್ರೆ ಇನ್ನೂ ಒಂದು 5-6 ದಿನ ಬೇಕಾಗುತ್ತೆ ಅಂತ ನನಗನ್ನಿಸ್ತು. ಹಾಗಾಗಿ ಅವುಗಳು ಪೊರೆ ಕಳಚುವುದಕ್ಕೆ ತಯಾರಾಗುವ ಮೊದಲೇ ನಾವು ಅವುಗಳನ್ನು ಅವುಗಳ ಒಳ್ಳೆಯ ಪರಿಸರಕ್ಕೆ ಬಿಟ್ಟರೆ ಅವುಗಳಲ್ಲಿ ಬದುಕಿಕೊಳ್ತವೆ ಅನ್ನೋ ಉದ್ದೇಶದಿಂದ ನಾವು ಇವತ್ತೇ ಅದನ್ನು ರಿಲೀಸ್ ಮಾಡ್ತಾ ಇದ್ದೇವೆ. ಇದರಲ್ಲೊಂದು ವಿಡಿಯೋ ನೋಡ್ತಾ ಇದ್ದೀರಿ. ಒಂದು ಮರಿ ಮೊಟ್ಟೆಯಿಂದ ಹೊರಗೆ ಬಂದದ್ದು ಮತ್ತೆ ಹೆದರಿ ಮೊಟ್ಟೆ ಒಳಗೆ ಹೋಗಿ ಕೂತ್ಕೊಳ್ತು ನನ್ನನ್ನು ನೋಡಿ. ಅದರಿಂದ ನಾನು ಅದನ್ನು ಓಪನ್ ಮಾಡಿದೆ. ಅಲ್ಲಿ ಒಂದು ಸಂಗತಿಯನ್ನು ನೀವು ಗಮನಿಸ್ಬೋದು. ಎಲ್ಲ ಪ್ರಾಣಿಗಳು ಹೇಗೆ ಗರ್ಭಾಶಯದಲ್ಲಿ ಗರ್ಭದ ಒಳಗೆ ನಾಭಿಯ ಮೂಲಕ ಆಹಾರ ಸರಬರಾಜು ಆಗುವಂಥ ವ್ಯವಸ್ಥೆ ಇದೆಯೋ, ಹಾವುಗಳಿಗೂ ಅದೇ ರೀತಿ ನಾಭಿಯ ಮೂಲಕನೇ ಆಹಾರ ಶರೀರಕ್ಕೆ ಸರಬರಾಜು ಆಗುವ ವ್ಯವಸ್ಥೆ ಇದೆ ನೋಡಿ. ಈ ಮೊಟ್ಟೆಯಲ್ಲಿರುವಂಥ ಪೋಷಕಾಂಶ ಮತ್ತು ಕೊಬ್ಬಿನ ಅಂಶವನ್ನು ಅವುಗಳು ಆ ನಾಳದ ಮೂಲಕ ಶರೀರಕ್ಕೆ ಕೊನೆಯದಾಗಿ ಎಳೆದುಕೊಂಡು ಪೂರ್ತಿ ಮೊಟ್ಟೆ ಖಾಲಿ ಆದ ನಂತರ ಹೊರಗೆ ಬರ್ತವೆ. ಈ ಹಾವು ಕೂಡ ಹಾಗೆ ಬಂದಿದೆ ನೋಡಿ. ಈಗ ಇದನ್ನು ರಿಲೀಸ್ ಮಾಡ್ತಾ ಇದ್ದೇವೆ. ನಮಸ್ಕಾರ.
ಬಜಾರತ್ತಿದ್ದ ಮಳೆ ಬಂತಲ್ಲ.
ಮಗ ಜಾರುಂಡು.
ಒಳ್ಳೆ ಕಾಟು.
ಅವನಿಗೊಂದು ಪ್ರಾಕ್ಟೀಸ್ ಅಲ್ಲ ಈಗ, ಹೌದು.
ಅವನಿಗೊಂದು ವಿಡಿಯೋ ಪ್ರಾಕ್ಟೀಸ್. ಸಹಕಾರದ ಬಗ್ಗೆ ಮಾತಾಡಬೇಕು.
ಈ ಮರಿಗಳಿಗೆಲ್ಲ
ಅಷ್ಟೇ ಹಾಗೆ ನಿಮ್ಮ ಊರಿನ ಥರ ಉಂಟ ಕಾಡು ಬೇರೆ ಉಂಟು. ಮೂಲೆ ಯಾವ ಇದೀಗ ಇದರಲ್ಲಿ ಕಾಳಿಂಗ ಸರ್ಪದ ಮರಿ ಉಂಟು, ತೊಂದರೆ ಇಲ್ವಾ?
ನಮಗೆ ಹೆಬ್ಬಾವಿನ ಮರಿ ಇದೆಲ್ಲ
ಹೆಬ್ಬಾವಿನ ಮರಿಯಮ್ಮ.
ಕಾಳಿಂಗ ಸರ್ಪ ಇಲ್ಲಿ
ನೋಡಿ ನೋಡಿ ಅಭ್ಯಾಸ.
ಹೌದಾ? ಎಲ್ಲಿ?
ಕಾಳಿಂಗ ಸರ್ಪ ಇಲ್ಲಿ ವಾಸ ಮಾಡ್ಲಿಕ್ಕೆ ಆಗುದಿಲ್ಲ ಅದು.
ಹೌದು, ಸುಮ್ಮನೆ ಹೇಳಿದ್ದೆ ಅವ್ರ ಹತ್ರ. ಹಾಂ, ಈಗ ರಿಲೀಸ್ ಮಾಡ್ತೇನೆ ಇಲ್ಲಿ.
ಒಂದು ನಿಮಿಷ, ನಾನು ವಿಡಿಯೋ ಮಾಡ್ಕೊಂತೆ.
ಇದು ನಾಗರಾವು, ಇದು ನಾಗರಾವು.
ಹಾಂ, ಒಂದು ನಿಮಿಷ.
ನೀವು ನಿಂತಲ್ಲೇ ನಿಲ್ಲಿ, ಎಲ್ಲಿ ಓಡುದು ಬೇಡ, ಅದರ ಪಾಡಿಗೆ ಅದು ಹೋಗ್ತದೆ. ಓಕೆ, ನೋಡಿ ಹೇಗುಂಟು ನೋಡಿ. ಹ್ಞೂ, ಓಕೆ, ಬಿಡ್ತೇನೆ. ಓಕೆ ಓಕೆ ಓಕೆ, ಅದರ ಪೊಟರೆ ಒಳಗೆ ಹೋಯ್ತು. ಅದರಲ್ಲಿ ಬೇರೆ ಪ್ರಾಣಿಗಳು ಇರ್ತವೆ.
ಅದು ಸ್ಮೆಲ್ ತಗೊಳ್ತಿತ್ತಲ್ಲ, ಇಲ್ಲೆಲ್ಲ ಓಪನ್ ಇಲ್ಲಲ್ಲ ಮತ್ತೆ ಕಾಲೇಜು
ಹಾಂ, ಆ ಸ್ಮೆಲ್ ತಗೊಂಡು ಹೋಯ್ತು.
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಏನು ಬರೋದಿಲ್ಲ, ಮತ್ತು ಕಚ್ಚುವುದಿಲ್ಲ ಸರ್, ಈ ಸಂದರ್ಭಗಳು ಕಚ್ಚುವುದಿಲ್ಲ.
ಅಲ್ಲ, ಏನು ಅವಕ್ಕೆ ನೋವು ಆಗ್ಬೇಕಷ್ಟೇ.
ಹಾಂ, ಅದು ನೋವು ಮಾಡಬೇಕು ನಾವು ಏನು.
ಇಲ್ಲಿ ಅಂದರೆ ಇಲಿಗಳ ತಿರುಗು ಜಾಗ ಜಾಸ್ತಿ ಇತ್ತು ನೋಡಿ.
ಹೌದು, ಇಲಿ ಹೆಗ್ಗಣ ನೋಡಿ.
ಹಾಂ, ದೊಡ್ಡ ಹೆಗ್ಗಣ ತಿರುಗು ಜಾಗ.
ಈಗ ಇದನ್ನು ರಿಲೀಸ್ ಮಾಡಿ.
ಹ್ಞೂ,
ಸಿಕ್ಕಾಪಟ್ಟೆ ಇಲಿಗಳು ಸಿಕ್ಕಾಪಟ್ಟೆ.
ಹಾಂ, ಹೌದು,
ಒಳ್ಳೆ ಅಷ್ಟೇ ಅಲ್ಲ.
ಅದು ಬೇರೆ ಇದು ಬೇರೆ ಸರ್.
ಇವು ಸಣ್ಣ ಮರಿ ಅಲ್ಲ. ಹಾಂ, ಅದು ಹೆಬ್ಬಾವಿನ ಮರಿ, ಅದು ಹೆಬ್ಬಾವಿನ ಮರಿ.
ಇದು ಹೆಬ್ಬಾವಿನ ಮರಿ, ಅದು ಒಂದು ನಾಗರಾವು.
ಹಾ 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 ಹಾ.
ನೋಡಿ ಮರಿ ನೋಡಿ, ಒಂದೊಂದೇ ಬಿಡ್ತೇನೆ. 2 2 2 4 5 6 7 8 9 10 11. ಇದು ಮತ್ತೆ ಮಾಡು. ಬಿಟ್ಬಿಡೋಣ ಅಲ್ಲ.
ನೋಡಿ, ಒಂದು ಹೋದದ್ದು ಎಷ್ಟು ಬೇಗ ಕಣ್ಮರೆ ಆಯಿತು ನೋಡಿ ಅಲ್ಲಿ.
ಇದು ಒಳ್ಳೆ ಆಕ್ಟಿವ್ ಇದೆ ಸರ್.
ಹಾಂ, ಹೌದು, ಅದು ಗಂಡಾದರೆ ಸ್ವಲ್ಪ ಚುರುಕು.
ಇದು ಗಂಡು ಮೋಸ್ಟ್ಲಿ.
ಹಾಂ, ಹೌದು ಹೌದು ಹೌದು
ಅದು ನಿಮ್ಮದು ಫೋಕಸ್ ಮಾಡುತ್ತೆ ನೋಡಿ, ಕ್ಯಾಮರಾ ಏನಾಯ್ತು ಮಾಡುತ್ತೆ.
ಅದು ಅಟ್ಯಾಕಿಂಗ್ ಇದ್ರಲ್ಲಿ ಇದೆ, ಅದೊಂದಿದೆ, ಇದೊಂದಿದೆ.
ಹೌದು ಹೌದು ಸರ್, ಅದು ಬದುಕಬೇಕಲ್ಲ ಸರ್ ಪ್ರಕೃತಿಯಲ್ಲಿ, ಅಷ್ಟು ಚುರುಕಿಲ್ಲದಿದ್ದರೆ.
ಈ ಕಡೆಗೆ ಅದೊಂದು ಹೋಯ್ತಲ್ಲ ಇಲ್ಲಿ.
ಈಗ ಏನು ಮಾಡೋದಿಲ್ಲ ಅಲ್ಲ?
ಇಲ್ಲ ಸರ್, ಕಚ್ಚೋದಿಲ್ಲ. ಟಚ್ ಮಾಡಿದರೆ ಅಲ್ಲಿದೆ ಅಲ್ಲಿದೆ.
ಹಲ್ಲು ಬಂದಿರುತ್ತಾ ಸರ್ ಈಗ ಅದಕ್ಕೆ? ಹಲ್ಲಿರುತ್ತಾ?
ಓ,
ಇಷ್ಟು 3 ಡೇಸ್ ಆಯಿತಾ, 4 ಡೇಸ್ ಆಯ್ತು ಅದಕ್ಕೆ?
4 ಡೇಸ್ ಆಯಿತು, 4 ದಿನದ ಮರಿ. ಇದು 4 ದಿನದ ಹಿಂದೆ ನಾವು ವಾರಿಜ ಮೇಡಮ್ಗೆ ಕಾಲ್ ಮಾಡಿ ಅವರಿಂದ ನಮ್ಮ ಜಾಯ್ ಅವರು ಬಂದರು. ಅವ್ರ ಜೊತೆ ಮೊಟ್ಟೆಯನ್ನು ಮನೆಗೆ ತಂದು ನಾನು ಮನೆಯಲ್ಲಿಟ್ಟು, ಆ ನಂತರ ಈಗ 4 ದಿನದ ನಂತರ ಮರಿಗಳು ಹೊರಗೆ ಬಂದ ನಂತರ ನಿಮ್ಮ ಸಮ್ಮುಖದಲ್ಲಿ ನಾನು ರಿಲೀಸ್ ಮಾಡಿದ್ದೇನೆ.
ಸರಿ ಸರಿ ಸರಿ, ಓಕೆ Okay okay.
2 ದಿನ ಕೂಡ ನಾನು ಕರೆ ಮಾಡಿದಾಗಲೂ ಅತ್ಯಂತ ವೇಗವಾಗಿ ನೀವು ನಮಗೆ ಸ್ಪಂದಿಸಿದ್ದೀರಿ. ಮೇಡಮಿಗೂ ನಿಮಗೂ ಹಾರ್ದಿಕ ಧನ್ಯವಾದ.
ನಿಮಗೂ ಕೂಡ thank you.
Thank you.